ನಮಸ್ಕಾರ. ಭಾರತದ ಕೃಷಿಯನ್ನು ನಮ್ಮ ದೇಶದ ಬೆನ್ನೆಲುಬು ಅಂತಾರೆ. ಈ ಮಾತು ಕೇಳಿ ಕೇಳಿ ಬಹುಶಃ ಸಾಕಾಗಿದೆ. ಆದರೆ ಹೊಲದಲ್ಲಿ ನಿಂತು ಮಣ್ಣು ಮುಟ್ಟಿದವನಿಗೆ ಗೊತ್ತು, ಇದು ಬೆನ್ನೆಲುಬು ಮಾತ್ರ ಅಲ್ಲ, ನಮ್ಮ ಉಸಿರು, ನಮ್ಮ ಬದುಕು ಅಂತ. ಇವತ್ತು ನಾವು ಇದೇ ಕೃಷಿಯ ಬಗ್ಗೆ ಮಾತಾಡೋಣ. ಆದರೆ ಯಾರಿಗೂ ಪಾಠ ಹೇಳೋ ಹಾಗಲ್ಲ. ಬದಲಿಗೆ ನಮ್ಮ ಹೊಲದ ಗಡಿಯಿಂದಾಚೆ ನೋಡೋಣ. ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಹೇಗೆ ಬೇಸಾಯ ಮಾಡ್ತಿದ್ರು ಅನ್ನೋದ್ರಿಂದ ಹಿಡಿದು ನಾಳೆ ನಮ್ಮ ಕೃಷಿಯ ಭವಿಷ್ಯವನ್ನ ಬರೆಯಲಿರುವ ಟೆಕ್ನಾಲಜಿಯವರೆಗೆ ಆ ಇಡೀ ದೊಡ್ಡ ಚಿತ್ರಣವನ್ನು ಒಟ್ಟಿಗೆ ನೋಡೋಣ. ಈ ಚರ್ಚೆಗೆ ಆಧಾರ ಭಾರತೀಯ ಕೃಷಿಯ ಕುರಿತ ಒಂದು ಆಳವಾದ ಲೇಖನ.
ಹೌದು, ನೀವು ಹೇಳಿದ ಹಾಗೆ ಇದೊಂದು ವಿಭಿನ್ನ ನೋಟ. ಒಬ್ಬ ರೈತನ ಇವತ್ತಿನ ಒಂದು ದಿನದ ಸವಾಲುಗಳ ಹಿಂದೆ ಸಾವಿರಾರು ವರ್ಷಗಳ ಇತಿಹಾಸ, ರಾಜಕೀಯ ನಿರ್ಧಾರಗಳು ಮತ್ತು ಆರ್ಥಿಕ ಲೆಕ್ಕಾಚಾರಗಳು ಅಡಗಿವೆ. ದೇಶದ ಜನಸಂಖ್ಯೆಯ ಅರ್ಧಕ್ಕಿಂತ ಹೆಚ್ಚು ಜನ ಇವತ್ತಿಗೂ ಇದೇ ಮಣ್ಣನ್ನು ನಂಬಿಕೊಂಡು ಬದುಕುತ್ತಿದ್ದಾರೆ. ಇದು ಬರೀ ಆಹಾರದ ಕಥೆಯಲ್ಲ. ನಾವು ಹಾಕೋ ಬಟ್ಟೆಯ ಹತ್ತಿಯಿಂದ ಹಿಡಿದು ಸಕ್ಕರೆ ಕಾರ್ಖಾನೆಯ ಕಬ್ಬಿನವರೆಗೆ ದೇಶದ ಎಷ್ಟೋ ಉದ್ಯಮಗಳ ಉಸಿರು ಇರೋದೇ ನಮ್ಮ ರೈತರ ಕೈಯಲ್ಲಿ. ಹಾಗಾಗಿ ಈ ದೊಡ್ಡ ಚಿತ್ರಣವನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ.
ಹಾಗಿದ್ರೆ ನಮ್ಮ ಬೇರುಗಳಿಂದಲೇ ಶುರು ಮಾಡೋಣ. ನಮ್ಮ ಬೇಸಾಯ ಪದ್ಧತಿ ನಿನ್ನೆ ಮೊನ್ನೆ ಶುರುವಾಗಿದ್ದಲ್ಲ, ನಮ್ಮ ತಾತ ಮುತ್ತಾತರ ಕಾಲಕ್ಕಿಂತಲೂ ಹಳೆಯದು. ನಮ್ಮನ್ನು ನೇರವಾಗಿ ಸಿಂಧೂ ಕಣಿವೆ ನಾಗರಿಕತೆಯ ಕಾಲಕ್ಕೆ ಕರೆದೊಯ್ಯಿರಿ. ಆಗ ಹೇಗಿತ್ತು ನಮ್ಮ ಕೃಷಿ?
ಖಂಡಿತ, ಇದು ಬಹಳ ಸ್ವಾರಸ್ಯಕರ. ಸುಮಾರು 4,500 ವರ್ಷಗಳ ಹಿಂದೆ ಸಿಂಧೂ ಕಣಿವೆ ನಾಗರಿಕತೆಯ ಜನರು ಕೃಷಿಯಲ್ಲಿ ಎಂಥ ಪರಿಣಿತಿ ಸಾಧಿಸಿದ್ರು ಅಂದ್ರೆ ನಮಗೆ ಇವತ್ತಿಗೂ ಆಶ್ಚರ್ಯ ಆಗತ್ತೆ. ಅವರು ನೇಗಿಲು ಬಳಸಿ ವ್ಯವಸ್ಥಿತವಾಗಿ ಉಳುಮೆ ಮಾಡ್ತಿದ್ರು. ಅದಕ್ಕಿಂತ ಮುಖ್ಯವಾಗಿ ಅವರ ನೀರು ನಿರ್ವಹಣಾ ವ್ಯವಸ್ಥೆ ಇದೆಯಲ್ಲ, ಅದು ಅದ್ಭುತವಾಗಿತ್ತು. ಕಾಲುವೆಗಳನ್ನು ನಿರ್ಮಿಸಿ ನದಿ ನೀರನ್ನು ತಮ್ಮ ಹೊಲಗಳಿಗೆ ಹರಿಸಿಕೊಳ್ತಿದ್ರು.
ಓ.
ಅಷ್ಟೇ ಅಲ್ಲ, ಒಂದೇ ಬೆಳೆಯನ್ನು ಪದೇ ಪದೇ ಬೆಳೆದು ಮಣ್ಣಿನ ಸತ್ವ ಹಾಳು ಮಾಡಬಾರದು ಅನ್ನೋ ಜ್ಞಾನ ಅವರಿಗಿತ್ತು. ಅದಕ್ಕೆ ಅವರು ಬೆಳೆ ಪರಿವರ್ತನೆ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ರು.
ಬೆಳೆ ಪರಿವರ್ತನೆ ಅಂದ್ರೆ?
Crop rotation.
ಹೌದು, ಕ್ರಾಪ್ ರೊಟೇಷನ್. ಗೋಧಿ ಬಾರ್ಲಿ ಜೊತೆಗೆ ಜಗತ್ತಿಗೆ ಹತ್ತಿಯನ್ನು ಪರಿಚಯಿಸಿದ್ದೇ ಅವರು ಅಂತಾರೆ. ಅದ್ಭುತ. ಅಂದ್ರೆ ಮಣ್ಣಿನ ಆರೋಗ್ಯದ ಬಗ್ಗೆ ಅವತ್ತಿಗೆ ಅಷ್ಟು ಕಾಳಜಿ ಇತ್ತು. ಸರಿ, ಅಲ್ಲಿಂದ ಮುಂದೆ ಬರೋಣ. ನಮ್ಮ ತಾತ ಮುತ್ತಾತರೆಲ್ಲ ಬ್ರಿಟಿಷರ ಕಾಲದಲ್ಲಿ ರೈತರು ಸಾಲದ ಸುಳಿಗೆ ಸಿಕ್ಕಿ ಹಾಕೊಂಡ್ರು ಅಂತ ಹೇಳ್ತಿದ್ರು. ಅದರ ನಿಜವಾದ ಕಾರಣ ಏನು? ಮೊಘಲರು ಮತ್ತು ಬ್ರಿಟಿಷರ ಕಾಲದಲ್ಲಿ ನಮ್ಮ ಕೃಷಿಯ ಚಿತ್ರಣ ಹೇಗೆ ಬದಲಾಯಿತು?
ನೀವು ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ. ಮೊಘಲರ ಕಾಲದಲ್ಲಿ ಜಮೀನ್ದಾರಿ ಪದ್ಧತಿ
ಓ, ಜಮೀನ್ದಾರಿ.
ಅದು ಬಂದಾಗ ಭೂಕಂದಾಯ ವ್ಯವಸ್ಥೆಗಳು ಜಾರಿಗೆ ಬಂದವು. ಆಗ ಆಹಾರ ಬೆಳೆಗಳ ಜೊತೆಗೆ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲು ನೀಲಿ, ಕಬ್ಬು, ಹತ್ತಿಯಂತಹ ನಗದು ಬೆಳೆಗಳಿಗೆ ಪ್ರಾಮುಖ್ಯತೆ ಬಂತು.
ಆದರೆ ಬ್ರಿಟಿಷರು ಬಂದ ಮೇಲೆ ಕಥೆಯೇ ಬದಲಾಯಿತು.
ಹೇಗೆ?
ಅವರ ಉದ್ದೇಶ ನಮ್ಮ ರೈತರ ಅಭಿವೃದ್ಧಿ ಆಗಿರಲಿಲ್ಲ. ಬದಲಿಗೆ ಇಂಗ್ಲೆಂಡಿನಲ್ಲಿದ್ದ ಅವರ ಕಾರ್ಖಾನೆಗಳಿಗೆ ಕಚ್ಚಾ ವಸ್ತುಗಳನ್ನು ಪೂರೈಕೆ ಮಾಡುವುದಾಗಿತ್ತು. ಹಾಗಾಗಿ ಅವರು ಆಹಾರ ಬೆಳೆಗಳಾದ ಭತ್ತ, ರಾಗಿಯ ಬದಲು ಹತ್ತಿ, ನೀಲಿ, ಅಫೀಮಿನಂತಹ ನಗದು ಬೆಳೆಗಳನ್ನು ಬೆಳೆಯುವಂತೆ ರೈತರ ಮೇಲೆ ಒತ್ತಡ ಹೇರಿದರು.
ಅಂದ್ರೆ ಒಂದು ರೀತಿ ನಮ್ಮ ಹೊಲದಲ್ಲೇ ಬೆಳೆದಿದ್ದನ್ನು ತಿನ್ನುವ ಬದಲು ನಮ್ಮ ರೈತರು ಬ್ರಿಟಿಷ್ ಕಾರ್ಖಾನೆಗಳಿಗೆ ಕಚ್ಚಾ ಮಾಲು ಬೆಳೆಯುವ ಕೂಲಿ ಕಾರ್ಮಿಕರಾದ್ರು ಅಂತ ಹೇಳ್ಬಹುದಾ?
ಖಂಡಿತ, ಅದೇ ಆಗಿದ್ದು. ಇದರಿಂದ ಎರಡು ದೊಡ್ಡ ಸಮಸ್ಯೆಗಳಾದವು. ಒಂದು, ದೇಶದ ಹಲವು ಭಾಗಗಳಲ್ಲಿ ಆಹಾರ ಧಾನ್ಯಗಳ ಕೊರತೆ ಉಂಟಾಗಿ ಬರಗಾಲಗಳು ಹೆಚ್ಚಾದ್ವು. ಎರಡು, ರೈತರು ಸಾಲದ ಸುಳಿಯಲ್ಲಿ ಸಿಲುಕಿದ್ರು. ಇದೇ ನೋಡಿ ನಮ್ಮ ರೈತರ ಸಂಕಷ್ಟದ ಮೂಲ.
ಹ್ಮ್.
ಆದರೆ ನಿಜವಾದ ದೊಡ್ಡ ಬದಲಾವಣೆ ಬಂದಿದ್ದು ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ, ಅದರಲ್ಲೂ ಹಸಿರು ಕ್ರಾಂತಿಯ ಮೂಲಕ.
ಹೌದು, ಹಸಿರು ಕ್ರಾಂತಿ ಬಗ್ಗೆ ಎಲ್ಲರೂ ಹೇಳ್ತಾರೆ. ಅದು ನಮ್ಮ ಕೃಷಿಯ ದಿಕ್ಕನ್ನೇ ಬದಲಾಯಿಸಿತು ಅಂತಾರೆ. ಅದರ ಹಿಂದಿನ ಅಸ್ಲಿ ಕತೆ ಏನು?
ನಿಸ್ಸಂದೇಹವಾಗಿ ಹಸಿರು ಕ್ರಾಂತಿ ಒಂದು ಗೇಮ್ ಚೇಂಜರ್. ಆದರೆ ಇದ್ರ ಹಿಂದೊಂದು ಸ್ವಾರಸ್ಯಕರ ಕಥೆ ಇದೆ ಗೊತ್ತಾ?
ಹೇಳಿ.
1960ರ ದಶಕದಲ್ಲಿ ನಾವು ಅಮೆರಿಕದಿಂದ PL 480 ಅನ್ನೋ ಯೋಜನೆಯಡಿ ಕಳಪೆ ಗುಣಮಟ್ಟದ ಗೋಧಿಯನ್ನು ಆಮದು ಮಾಡಿಕೊಳ್ಳುತ್ತಿದ್ದೆವು. ಇದೊಂದು ರೀತಿ ರಾಜಕೀಯ ಒತ್ತಡವೂ ಆಗಿತ್ತು. ಆಗಲೇ ಎಂ.ಎಸ್. ಸ್ವಾಮಿನಾಥನ್ರಂತಹ ನಮ್ಮ ವಿಜ್ಞಾನಿಗಳು ಮೆಕ್ಸಿಕೋದ ವಿಜ್ಞಾನಿ ನಾರ್ಮನ್ ಬೋರ್ಲಾಗ್ ಅಭಿವೃದ್ಧಿಪಡಿಸಿದ್ದ ಗಿಡ್ಡ ಗೋಧಿ ತಳಿಯನ್ನು ನಮ್ಮ ಪಂಜಾಬ್ನ ಮಣ್ಣಿಗೆ ಹೊಂದಿಸಿದರು.
ಓಹೋ, ಹಾಗಾಗಿ ಅಧಿಕ ಇಳುವರಿ ತಳಿಗಳು ಬಂದಿದ್ದು.
ಹೌದು. ಇವನ್ನ ಇಂಗ್ಲಿಷ್ನಲ್ಲಿ ಹೈ ಯೀಲ್ಡಿಂಗ್ ವೆರೈಟಿ ಅಥವಾ HYV ಅಂತ ಕರೀತಾರೆ. ಇದರ ಜೊತೆಗೆ ನೀರಾವರಿ ಮತ್ತು ರಾಸಾಯನಿಕ ಗೊಬ್ಬರದ ಬಳಕೆ ಸೇರಿದಾಗ ಕೇವಲ 5 ವರ್ಷಗಳಲ್ಲಿ ನಮ್ಮ ಗೋಧಿ ಉತ್ಪಾದನೆ ದುಪ್ಪಟ್ಟಾಯಿತು.
ಅದ್ಭುತ.
ನಾವು ಆಹಾರಕ್ಕಾಗಿ ಬೇರೆಯವರ ಮುಂದೆ ಕೈಚಾಚುವುದನ್ನು ನಿಲ್ಲಿಸಿದೆವು. ಇದು ಕೇವಲ ಕೃಷಿ ಕ್ರಾಂತಿಯಾಗಿರಲಿಲ್ಲ, ಅದೊಂದು ರಾಜತಾಂತ್ರಿಕ ವಿಜಯ ಕೂಡ.
ಹಸಿರು ಕ್ರಾಂತಿ ಪಂಜಾಬ್, ಹರಿಯಾಣವಂತಹ ಕೆಲವು ಕಡೆ ಅದ್ಭುತ ಯಶಸ್ಸು ಕಂಟು. ಆದ್ರೆ ಭಾರತದ ಕೃಷಿ ಅಂದ್ರೆ ಬರೀ ಗೋಧಿ ಭತ್ತ ಅಲ್ಲವಲ್ವಾ? ನಮ್ಮ ಈಶಾನ್ಯದ ಬೆಟ್ಟಗಳಿಂದ ಹಿಡಿದು ದಕ್ಷಿಣದ ಕರಾವಳಿಯವರೆಗೂ ಕೃಷಿಯ ಚಿತ್ರಣವೇ ಬೇರೆ. ಆ ವೈವಿಧ್ಯತೆ ಬಗ್ಗೆ ಮಾತಾಡೋಣ.
ಖಂಡಿತ. ಭಾರತದ ಕೃಷಿಗೆ ಒಂದೇ ಮುಖವಿಲ್ಲ, ಹಲವು ಮುಖಗಳಿವೆ. ಮೊದಲನೇದು ಜೀವನಾಧಾರ ಕೃಷಿ. ಅಂದ್ರೆ ತಮ್ಮ ಕುಟುಂಬದ ಹೊಟ್ಟೆ ತುಂಬಿಸಲು ಮಾತ್ರ ಮಾಡುವ ಬೇಸಾಯ. ಇದು ಹೆಚ್ಚಾಗಿ ಮಳೆಯನ್ನೇ ನಂಬಿಕೊಂಡಿರುವ ಪ್ರದೇಶಗಳಲ್ಲಿ ಸಣ್ಣ ರೈತರು ಮಾಡುವ ಕೃಷಿ. ಮಾರಾಟ ಮಾಡಲು ಹೆಚ್ಚೇನೂ ಉಳಿಯೋದಿಲ್ಲ.
ನಮ್ಮ ಕುಟುಂಬಕ್ಕೆ ಬೇಕಾದಷ್ಟು ರಾಗಿ ಬೆಳ್ಕೊಡೋದಾ ಅಥವಾ ಮಾರುಕಟ್ಟೆಯಲ್ಲಿ ರೇಟ್ ಚೆನ್ನಾಗಿದೆ ಅಂತ ಹತ್ತಿ ಹಾಕೋದಾ ಅನ್ನೋದು ಇವತ್ತಿಗೂ ನಮ್ಮ ರೈತರ ಮುಂದಿರೋ ದೊಡ್ಡ ಪ್ರಶ್ನೆ ಅಲ್ವಾ?
ನಿಖರವಾಗಿ.
ಇದಕ್ಕೆ ಉತ್ತರ ಕೊಡುವ ಹಾಗೆ ಇರೋದು ವಾಣಿಜ್ಯ ಕೃಷಿ. ಇದರ ಮುಖ್ಯ ಉದ್ದೇಶವೇ ಲಾಭ ಗಳಿಸೋದು. ಅಸ್ಸಾಂನ ಚಹಾ ತೋಟಗಳು, ನಮ್ಮ ಕರ್ನಾಟಕದ ಕಾಫಿ ಎಸ್ಟೇಟ್ಗಳು, ಕೇರಳದ ತೆಂಗು ರಬ್ಬರ್ ತೋಟಗಳು ಇದಕ್ಕೆ ದೊಡ್ಡ ಉದಾಹರಣೆ.
ಸರಿ.
ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದೇ ಬೆಳೆಯನ್ನು ಮಾರುಕಟ್ಟೆಗಾಗಿ ಬೆಳೆಯುತ್ತಾರೆ.
ನಮ್ಮ ಈಶಾನ್ಯ ರಾಜ್ಯಗಳಲ್ಲಿ ಝೂಮ್ ಬೇಸಾಯ ಅಂತ ಒಂದು ವಿಶಿಷ್ಟ ಪದ್ಧತಿ ಇದೆ. ಕಾಡನ್ನೇ ಉತ್ತು ಬಿತ್ತುತ್ತಾರೆ ಅಂತ ಕೇಳಿದ್ದೇನೆ. ಅದು ಹೇಗೆ ಕೆಲಸ ಮಾಡ್ತದೆ?
ಅದನ್ನು ಸ್ಥಳಾಂತರ ಬೇಸಾಯ ಅಂತಾರೆ, ಸ್ಥಳೀಯವಾಗಿ ಝೂಮ್ ಅಂತ ಕರೆಯುತ್ತಾರೆ. ನಾಗಾಲ್ಯಾಂಡ್, ಮಿಜೋರಾಂನಂತಹ ರಾಜ್ಯಗಳಲ್ಲಿ ಆದಿವಾಸಿ ಸಮುದಾಯಗಳು ಕಾಡಿನ ಒಂದು ಸಣ್ಣ ಭಾಗವನ್ನು ಸ್ವಚ್ಛಗೊಳಿಸಿ ಅಲ್ಲಿ ಕೆಲವು ವರ್ಷ ಬೇಸಾಯ ಮಾಡ್ತಾರೆ.
ಹೌದಾ?
ಹೌದು, ಮಣ್ಣಿನ ಫಲವತ್ತತೆ ಕಡಿಮೆಯಾದಾಗ ಆ ಜಾಗವನ್ನು ಹಾಗೆಯೇ ಬಿಟ್ಟು ಬೇರೆ ಕಡೆಗೆ ಹೋಗ್ತಾರೆ. ಬಿಟ್ಟು ಹೋದ ಜಾಗದಲ್ಲಿ ಮತ್ತೆ ಕಾಡು ಬೆಳೆದು ಮಣ್ಣು ತನ್ನ ಶಕ್ತಿಯನ್ನು ಮರಳಿ ಪಡೆಯುತ್ತದೆ.
ಇದು ಕೇಳಲಿಕ್ಕೆ ಪರಿಸರ ಸ್ನೇಹಿ ಅಂತ ಅನಿಸಿದ್ರೂ ಇವತ್ತಿನ ಹೆಚ್ಚುತ್ತಿರುವ ಜನಸಂಖ್ಯೆಯ ಒತ್ತಡದಲ್ಲಿ ಈ ಝೂಮ್ ಪದ್ಧತಿ ಸಮರ್ಥನೀಯವೇ ಅಥವಾ ಇದೂ ಕೂಡ ಅರಣ್ಯನಾಶಕ್ಕೆ ಕಾರಣವಾಗ್ತಿದೆಯಾ?
ತುಂಬಾನೇ ಸೂಕ್ಷ್ಮವಾದ ಪ್ರಶ್ನೆ. ಪರಂಪರಾಗತವಾಗಿ ಇದು ಸಮರ್ಥನೀಯವೇ ಆಗಿತ್ತು. ಆದರೆ ಈಗ ಜನಸಂಖ್ಯೆ ಹೆಚ್ಚಾಗಿರೋದ್ರಿಂದ ಒಂದೇ ಜಾಗಕ್ಕೆ ಬೇಗ ವಾಪಸ್ ಬರಬೇಕಾದ ಅನಿವಾರ್ಯತೆ ಉಂಟಾಗಿ ಮಣ್ಣಿಗೆ ಚೇತರಿಸಿಕೊಳ್ಳೋ ಸಮಯ ಸಿಗ್ತಿಲ್ಲ. ಇದರಿಂದ ಅರಣ್ಯನಾಶ ಮತ್ತು ಮಣ್ಣಿನ ಸವಕಳಿ ಹೆಚ್ಚುತ್ತಿದೆ ಅನ್ನೋ ಆರೋಪವೂ ಇದೆ.
ಸರಿ. ಇದಲ್ಲದೆ ರೈತರ ರಿಸ್ಕ್ ಕಡಿಮೆ ಮಾಡುವಂತಹ ಮಿಶ್ರ ಬೇಸಾಯ ಪದ್ಧತಿ ಇದೆಯಲ್ಲ, ಅದು ಬಹಳ ಬುದ್ಧಿವಂತಿಕೆದು ಅಂತ ನನ್ಗನ್ನಿಸ್ತೆ.
ಹೌದು, ಮಿಶ್ರ ಬೇಸಾಯ ಅಂದ್ರೆ ಬೆಳೆ ಜೊತೆಗೆ ಹಸು, ಕುರಿ, ಕೋಳಿ ಸಾಕಾಣಿಕೆಯನ್ನು ಮಾಡೋದು.
ಓ, ಒಂದು ರೀತಿ ಇನ್ಶೂರೆನ್ಸ್ ಇದ್ದ ಹಾಗೆ.
ಖಂಡಿತ. ಮಳೆ ಕೈಕೊಟ್ಟು ಬೆಳೆ ನಾಶ ಆದ್ರೂ ಹಾಲಿನಿಂದ, ಮೊಟ್ಟೆಯಿಂದ ಬರುವ ಆದಾಯ ಅವನ ಸಂಸಾರವನ್ನು ನಿಭಾಯಿಸ್ತದೆ. ಒಂದು ಕೈ ಕೊಟ್ರೆ ಇನ್ನೊಂದು ಕೈ ಹಿಡೀತದೆ ಅನ್ನೋದು ಇದರ ಹಿಂದಿನ ತತ್ವ. ಕೊನೆಯದಾಗಿ ತೋಟಗಾರಿಕೆ. ಭಾರತ ಮಾವು, ಬಾಳೆಹಣ್ಣು ಉತ್ಪಾದನೆಯಲ್ಲಿ ಜಗತ್ತಲ್ಲೇ ನಂಬರ್ 1. ಇತ್ತೀಚೆಗೆ ರಾಸಾಯನಿಕ ಬೇಡ ಅನ್ನೋ ಜಾಗೃತಿಯಿಂದಾಗಿ ಸಾವಯವ ಕೃಷಿ ಕೂಡ ಹೆಚ್ಚು ಜನಪ್ರಿಯವಾಗ್ತಿದೆ.
ಹಾಗಿದ್ರೆ ಒಂದು ಕಡೆ ಪ್ರಕೃತಿ ನಿಯಮಗಳಿದ್ರೆ ಇನ್ನೊಂದು ಕಡೆ ಮನುಷ್ಯ ನಿರ್ಮಿತ ವ್ಯವಸ್ಥೆಗಳೂ ಅಷ್ಟೇ ಮುಖ್ಯ ಅಂದಾಗಾಯ್ತು. ಒಂದು ಪ್ರದೇಶದಲ್ಲಿ ಯಾವ ಬೆಳೆ ಬೆಳೆಯಬೇಕು ಅನ್ನೋದನ್ನು ನಿರ್ಧರಿಸುವ ಈ ಅಂಶಗಳನ್ನು ಸ್ವಲ್ಪ ಬಿಡಿಸಿ ಹೇಳಿ.
ಖಂಡಿತ. ಇದರಲ್ಲಿ ಮೂರು ಮುಖ್ಯ ವಿಭಾಗಗಳಿವೆ. ಮೊದಲನೇದು ಭೌತಿಕ ಅಂಶಗಳು, ಅಂದ್ರೆ ಪ್ರಕೃತಿ ನಿರ್ಧರಿಸುವಂಥವು. ಭೂಮಿಯ ಸ್ವರೂಪ ಗಂಗಾ ಬೈಲಿನಂತೆ ಸಮತಟ್ಟಾಗಿದ್ರೆ ಭತ್ತ, ಗೋಧಿ ಬೆಳೆಯೋದು ಸುಲಭ.
ಹೌದು.
ನಮ್ಮ ಮಲೆನಾಡಿನಂತೆ ಗುಡ್ಡಗಾಡಾಗಿದ್ರೆ ಕಾಫಿ, ಚಹಾ. ಎರಡನೇದು ಹವಾಗುಣ. ಪಂಜಾಬ್ನ ಚಳಿ ಗೋಧಿಗೆ ಸರಿ, ಹಿಮಾಚಲದ ಹಿಮ ಸೇಬೆಗೆ ಸರಿ.
ಮೂರನೇದು ಮಣ್ಣಿನ ವಿಧ. ಮಹಾರಾಷ್ಟ್ರದ ಕಪ್ಪು ಮಣ್ಣು ಹತ್ತಿಗೆ ಪ್ರಸಿದ್ಧಿ. ಅಂದ್ರೆ ನಮ್ಮ ಮಣ್ಣು, ನಮ್ಮ ಹವಾಮಾನವೇ ನಮ್ಮ ಮೊದಲ ಬಾಸ್ ಇದ್ದ ಹಾಗೆ. ನಾವು ಏನ್ ಬೆಳಿಬೇಕು ಅಂತ ಅದೇ ಡಿಸೈಡ್ ಮಾಡತ್ತೆ.
ಇದು ಪ್ರಕೃತಿ ವಿಷಯವಾಯ್ತು. ಆದ್ರೆ ರೈತನ ದೃಷ್ಟಿಯಿಂದ ನೋಡಿದ್ರೆ ಅವನ ಹಿಡುವಳಿಯ ಗಾತ್ರ, ಅವನಿಗೆ ಸಿಗುವ ಬೀಜ, ಗೊಬ್ಬರ, ಸರ್ಕಾರದ ಸಹಾಯ ಇವುಗಳ ಪಾತ್ರವೇ ದೊಡ್ಡದಲ್ವಾ?
ಹೌದು, ಇವುಗಳನ್ನು ಸಾಂಸ್ಥಿಕ ಮತ್ತು ತಾಂತ್ರಿಕ ಅಂಶಗಳು ಅಂತೀವಿ. ಭಾರತದ ಕೃಷಿಯ ಅತಿದೊಡ್ಡ ಸವಾಲು ಇಲ್ಲೇ ಇರೋದು. ಮೊದಲನೇದು ಭೂ ಹಿಡುವಳಿ. ನಮ್ಮ ದೇಶದಲ್ಲಿ 70%ಕ್ಕಿಂತ ಹೆಚ್ಚು ರೈತರು 1 ಹೆಕ್ಟೇರ್ಗಿಂತ, ಅಂದ್ರೆ 2.5 ಎಕರೆಗಿಂತ ಕಡಿಮೆ ಭೂಮಿ ಹೊಂದಿದ್ದಾರೆ.
ಹೌದು, ಇದು ದೊಡ್ಡ ಸಮಸ್ಯೆ.
ಈ ಚಿಕ್ಕ ಹಿಡುವಳಿ ಇದೆಯಲ್ಲ, ಇದೇ ನಮ್ಮ ದೊಡ್ಡ ಶಾಪ. ಅಣ್ಣ ತಮ್ಮಂದಿರು ಭಾಗವಾದಾಗ 2 ಎಕರೆ ಜಮೀನು ಅರ್ಧ ಎಕರೆ ಆಗತ್ತೆ. ಅದರಲ್ಲಿ ಯಾವ ಟ್ರ್ಯಾಕ್ಟರ್ ಓಡಿಸೋದು, ಏನ್ ಲಾಭ ಮಾಡೋದು, ಇದು ಯಂತ್ರಗಳ ಬಳಕೆಗೆ ದೊಡ್ಡ ಅಡ್ಡಿ.
ಸರ್ಕಾರ ಯೂರಿಯಾಗೆ ಸಬ್ಸಿಡಿ ಕೊಡುತ್ತೆ ಸರಿ, ಆದರೆ ಅದನ್ನೇ ಹಾಕಿ ಹಾಕಿ ನಮ್ಮ ಭೂಮಿ ಸತ್ವ ಕಳೆದುಕೊಂಡಿದೆಯಲ್ಲ, ಅದಕ್ಕೆ ಯಾರು ಹೊಣೆ?
ಅತ್ಯಂತ ಪ್ರಮುಖವಾದ ಮಾತು. ತಂತ್ರಜ್ಞಾನದ ವಿಷಯಕ್ಕೆ ಬಂದ್ರೆ ಹಸಿರು ಕ್ರಾಂತಿಯ ನಂತರ HYV ಬೀಜಗಳು, ರಾಸಾಯನಿಕ ಗೊಬ್ಬರಗಳು ಬಂದವು. ಸರ್ಕಾರ ಯೂರಿಯಾಗೆ ಸಬ್ಸಿಡಿ ಕೊಟ್ಟಿದ್ರಿಂದ ರೈತರು ಅದನ್ನೇ ಹೆಚ್ಚಾಗಿ ಬಳಸಲು ಶುರು ಮಾಡಿದರು. ಇದರಿಂದ ಆರಂಭದಲ್ಲಿ ಉತ್ಪಾದನೆ ಹೆಚ್ಚಾಯ್ತಾದರೂ ದೀರ್ಘಕಾಲದಲ್ಲಿ ಮಣ್ಣಿನಲ್ಲಿ ಸಾರಜನಕ ಹೆಚ್ಚಾಗಿ ಬೇರೆ ಪೋಷಕಾಂಶಗಳ ಕೊರತೆಯಾಗಿ ಮಣ್ಣು ಜವಳ ಆಗತೊಡಗಿತು.
ಓ, ಇದು ಸಬ್ಸಿಡಿಯ ದುಷ್ಪರಿಣಾಮ.
ಖಂಡಿತ.
ಮಾಡೋಕ್ಕಾಗುತ್ತಾ? ಈ ಮೂಲ ಸೌಕರ್ಯಗಳ ಪಾತ್ರವೇನು? ಸರ್ಕಾರದ ಯೋಜನೆಗಳು ಇಲ್ಲಿ ಹೇಗೆ ಸಹಾಯ ಮಾಡುತ್ತವೆ?
ಇಲ್ಲಿಯೇ ಮೂರನೇ ಅಂಶ, ಅಂದ್ರೆ ಮೂಲ ಸೌಕರ್ಯದ ಪಾತ್ರ ಬರುವುದು. ನಮ್ಮ ಕೃಷಿ ಇವತ್ತಿಗೂ ಮಳೆಯ ಜೊತೆ ಆಡುವ ಜೂಜು. ಈ ಅವಲಂಬನೆ ಕಡಿಮೆ ಮಾಡಲು ನೀರಾವರಿ ಬೇಕೇ ಬೇಕು. ಪಂಪ್ಸೆಟ್ಗಳಿಗೆ ನಿರಂತರ ವಿದ್ಯುತ್ ಬೇಕು.
ನಿಜ.
ಬೆಳೆದ ಬೆಳೆಯನ್ನು ಮಾರುಕಟ್ಟೆಗೆ ಸಾಗಿಸಲು ಹಳ್ಳಿಗೂ ಡಾಂಬರ್ ರಸ್ತೆ ಬೇಕು. ಅದಕ್ಕೆ ಪ್ರಧಾನಮಂತ್ರಿ ಗ್ರಾಮ್ ಸಡಕ್ ಯೋಜನೆಯಂತಹ ಯೋಜನೆಗಳಿವೆ. ಇನ್ನೂ ರೈತನಿಗೆ ಸರಿಯಾದ ಬೆಲೆ ಸಿಗಬೇಕು. ದಲ್ಲಾಳಿಗಳ ಹಾವಳಿ ತಪ್ಪಿಸಲು ಸರ್ಕಾರ ಇ-ನಾಮ್, ಅಂದ್ರೆ ಇ-ನಾಮ್ನಂತಹ ಆನ್ಲೈನ್ ಮಾರುಕಟ್ಟೆ ತಂದಿದೆ. ಜೊತೆಗೆ ರೈತರ ಖಾತೆಗೆ ನೇರವಾಗಿ ಹಣ ಹಾಕುವ ಪಿಎಂ ಕಿಸಾನ್ ಯೋಜನೆ, ಸುಲಭವಾಗಿ ಸಾಲ ಪಡೆಯಲು ಕಿಸಾನ್ ಕ್ರೆಡಿಟ್ ಕಾರ್ಡ್ನಂತಹ ಯೋಜನೆಗಳು ಸಹಾಯ ಮಾಡುತ್ತವೆ.
ಈ ನಾಮ್ ಒಳ್ಳೆ ಯೋಜನೆ. ಆದ್ರೆ ನಮ್ಮ ಹಳ್ಳಿಯಲ್ಲಿರೋ ರೈತನಿಗೆ ಸ್ಮಾರ್ಟ್ಫೋನ್ ಬಳಸಿ ಆನ್ಲೈನಲ್ಲಿ ಮಾರಾಟ ಮಾಡೋಕಾಗುತ್ತಾ? ಅಲ್ಲಿರೋ ಸ್ಥಳೀಯ ದಲ್ಲಾಳಿಗರ ವ್ಯವಸ್ಥೆಯನ್ನ ಮೀರಿ ನಿಲ್ಲೋಕೆ ಸಾಧ್ಯನಾ?
ಇದು ವಾಸ್ತವದ ಸವಾಲು. ಯೋಜನೆ ಕಾಗದದ ಮೇಲೆ ಚೆನ್ನಾಗಿರ್ತದೆ, ಆದರೆ ಅದನ್ನು ಜಾರಿಗೊಳಿಸುವಲ್ಲಿ ಇಂಥ ಹಲವಾರು ಸಮಸ್ಯೆಗಳಿವೆ. ಡಿಜಿಟಲ್ ಸಾಕ್ಷರತೆ ಇಲ್ಲದಿರೋದು, ಇಂಟರ್ನೆಟ್ ಸಂಪರ್ಕದ ಕೊರತೆ ಮತ್ತು ಸ್ಥಳೀಯ ಮಾರುಕಟ್ಟೆ ವ್ಯವಸ್ಥೆಯ ಹಿಡಿತ, ಇವೆಲ್ಲವನ್ನೂ ಮೀರಿ ಈ ನಾಮ್ ಯಶಸ್ವಿಯಾಗಬೇಕಿದೆ. ಇದು ನಿಧಾನಗತಿಯ ಪ್ರಕ್ರಿಯೆ.
ಇಷ್ಟೆಲ್ಲ ಇದ್ರೂ ನಮ್ಮ ರೈತರು ಇವತ್ತಿಗೂ ಸಂಕಷ್ಟದಲ್ಲೇ ಇದ್ದಾರೆ. ಅದ್ರಲ್ಲೂ ಈ ಹವಾಮಾನ ಬದಲಾವಣೆ ಇದೆಯಲ್ಲ, ಇದು ದೊಡ್ಡ ತಲೆನೋವಾಗಿದೆ. ಅನಿರೀಕ್ಷಿತ ಮಳೆ, ಬರಗಾಲ, ಇದರ ಪರಿಣಾಮಗಳು ಹೇಗಿವೆ?
ಇದು ಇವತ್ತಿನ ಕಠೋರ ವಾಸ್ತವ.
ಹವಾಮಾನ ಬದಲಾವಣೆಯಿಂದಾಗಿ ಋತುಮಾನಗಳೇ ಬದಲಾಗಿವೆ. ಮಳೆ ಬರಬೇಕಾದಾಗ ಬಿಸಿಲು, ಬೆಳೆ ಕಟಾವಿಗೆ ಬಂದಾಗ ಆಲಿಕಲ್ಲು ಮಳೆ. ಒಂದು ಕಡೆ ಬೆಳೆ ಒಣಗಿದ್ರೆ ಇನ್ನೊಂದು ಕಡೆ ಕೊಚ್ಚಿ ಹೋಗ್ತಿದೆ.
ಹೌದು.
ಇದ್ರ ಜೊತೆಗೆ ಇನ್ನೊಂದು ದೊಡ್ಡ ಸಮಸ್ಯೆ ಅಂದ್ರೆ ಸಂಪನ್ಮೂಲಗಳ ಅತಿಯಾದ ಬಳಕೆ. ಪಂಜಾಬಿನಲ್ಲಿ ನಾವು ಮಾಡಿದ್ದೇನೆಂದ್ರೆ, ನಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿರೋ ದುಡ್ಡು ಖರ್ಚು ಮಾಡೋದ್ ಬದಲು ನಮ್ಮ ಮಕ್ಕಳಿಗಾಗಿ ಇಟ್ಟಿದ್ದ ಫಿಕ್ಸ್ಡ್ ಡೆಪಾಸಿಟನ್ನೇ ಮುರಿದು ಖರ್ಚು ಮಾಡಿದ್ದೇವೆ.
ಅಂದ್ರೆ?
ಆ ಅಂತರ್ಜಲ ಅನ್ನೋದು ನಮ್ಮ ಭೂಮಿಯ ಫಿಕ್ಸ್ಡ್ ಡೆಪಾಸಿಟ್. ಇಂದು ಪಂಜಾಬ್, ಹರಿಯಾಣದಲ್ಲಿ ಅಂತರ್ಜಲ ಮಟ್ಟ ಅಪಾಯಕಾರಿ ಮಟ್ಟಕ್ಕೆ ಕುಸಿದಿದೆ. ಮಹಾರಾಷ್ಟ್ರದ ವಿದರ್ಭ ಪ್ರದೇಶದಲ್ಲಿ ಸಾಲ ಮತ್ತು ಬರಗಾಲ ತಾಳಲಾರದೆ ರೈತರು ಆತ್ಮಹತ್ಯೆ ಮಾಡಿಕೊಳ್ತಿರುವುದು ಈ ಸಮಸ್ಯೆಯ ಗಂಭೀರತೆಗೆ ಕನ್ನಡಿ ಹಿಡಿದಿದೆ.
ಕೇಳಿದ್ರೇನೆ ಭಯ ಆಗುತ್ತೆ. ಹಾಗಾದ್ರೆ ಭಾರತೀಯ ಕೃಷಿಯ ಭವಿಷ್ಯವೇನು? ಈ ಎಲ್ಲ ಸವಾಲುಗಳನ್ನು ಎದುರಿಸಲು ನಮ್ಮ ಮುಂದಿರುವ ದಾರಿಗಳೇನು?
ದಾರಿ ಕಠಿಣವಾಗಿದೆ, ಆದರೆ ಅಸಾಧ್ಯವೇನಲ್ಲ. ಭವಿಷ್ಯ ಇರುವುದು ಸುಸ್ಥಿರ ಕೃಷಿಯಲ್ಲಿ, ಅಂದ್ರೆ ಪರಿಸರಕ್ಕೆ ಹಾನಿ ಮಾಡದೆ ಮಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಂಡು ಮಾಡುವ ಕೃಷಿ. ನಾವು ಮತ್ತೆ ನಮ್ಮ ಅಜ್ಜ ಮುತ್ತಾತರ ಕಾಲದ ಪದ್ಧತಿಗೆ ಹೋಗ್ಬೇಕು ಅಂತಲ್ಲ, ಆದ್ರೆ ಅವರ ಜ್ಞಾನವನ್ನ ಇವತ್ತಿನ ವಿಜ್ಞಾನದ ಜೊತೆ ಬೆರೆಸಬೇಕು. ಬೆಳೆ ಪರಿವರ್ತನೆ ಯಾಕೆ ಮಾಡ್ತಿದ್ರು, ಕೊಟ್ಟಿಗೆ ಗೊಬ್ಬರ ಯಾಕೆ ಹಾಕ್ತಿದ್ರು ಅನ್ನೋದ್ರ ಹಿಂದೆ ಒಂದು ಸೈನ್ಸ್ ಇತ್ತು. ಅದನ್ನು ನಾವು ಮರ್ತಿದ್ದೇವೆ.
ನಿಜ.
ಸಾವಯವ ಕೃಷಿ, ಸಮಗ್ರ ಕೀಟ ನಿರ್ವಹಣೆ, ಹನಿ ನೀರಾವರಿ ಅಂತ ಪದ್ಧತಿಗಳನ್ನು ದೊಡ್ಡ ಮಟ್ಟದಲ್ಲಿ ಅಳವಡಿಸಿಕೊಳ್ಳಬೇಕು.
ಹಾಗಾದ್ರೆ ತಂತ್ರಜ್ಞಾನ ಅಂದ್ರೆ ಟೆಕ್ನಾಲಜಿ ಇಲ್ಲಿ ಯಾವ ರೀತಿ ಸಹಾಯ ಮಾಡಬಹುದು? ಡ್ರೋನ್, ಕಂಪ್ಯೂಟರ್ ಎಲ್ಲ ನಮ್ಮ ಹೊಲಕ್ಕೆ ಬರುತ್ವಾ?
ಖಂಡಿತ ಬರುತ್ತೆ, ಈಗಾಗಲೇ ಬರಲು ಶುರುವಾಗಿದೆ. ಡಿಜಿಟಲ್ ಕೃಷಿಯೇ ಮುಂದಿನ ದಾರಿ. ಡ್ರೋನ್ ಬಳಸಿ ಔಷಧಿ ಸಿಂಪಡಿಸೋದ್ರಿಂದ ಔಷಧಿ ಮತ್ತು ಸಮಯ ಎರಡೂ ಉಳಿತಾಯ ಆಗುತ್ತೆ. ಮಣ್ಣಿನಲ್ಲಿ ಸೆನ್ಸರ್ಗಳನ್ನಿಟ್ಟು ತೇವಾಂಶ ಎಷ್ಟಿದೆ ಅಂತ ಮೊಬೈಲ್ನಲ್ಲೇ ನೋಡಿ ಬೇಕಾದಷ್ಟು ಮಾತ್ರ ನೀರು ಹರಿಸಬಹುದು.
ಓ.
ಹವಾಮಾನದ ಡೇಟಾವನ್ನು ವಿಶ್ಲೇಷಿಸಿ ಯಾವ ಬೆಳೆಗೆ ರೋಗ ಬರಬಹುದು ಅಂತ ಮೊದಲೇ ಮುನ್ಸೂಚನೆ ಪಡೆಯಬಹುದು.
ಡ್ರೋನ್ಗೆ ಲಕ್ಷಗಟ್ಲೆ ಆಗುತ್ತೆ. ಒಬ್ಬ ಸಣ್ಣ ರೈತ ಅದನ್ನ ಕೊಂಡುಕೊಳ್ಳಕ್ ಸಾಧ್ಯನಾ, ಅಥವಾ ನಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಬಾಡಿಗೆಗೆ ಸಿಗೋ ವ್ಯವಸ್ಥೆ ಬರ್ಬೇಕಾ?
ನೀವು ಸರಿಯಾದ ಮುದ್ದೆ ಇತ್ತಿದಿರಿ. ಒಬ್ಬೊಬ್ಬ ರೈತ ಕೊಳ್ಳೋದು ಕಷ್ಟ. ಆದ್ರೆ ರೈತ ಉತ್ಪಾದಕ ಸಂಘಗಳು, ಎಫ್ಪಿಒಸ್ಗಳು ಅಥವಾ ಸಹಕಾರಿ ಸಂಘಗಳು ಒಟ್ಟಾಗಿ ಖರೀದಿಸಿ ಸದಸ್ಯರಿಗೆ ಬಾಡಿಗೆಗೆ ನೀಡಬಹುದು.
ಸರಿ, ಅದು ಒಳ್ಳೆ ಐಡಿಯಾ.
ಆಗ ತಂತ್ರಜ್ಞಾನ ಎಲ್ಲರಿಗೂ ಸಿಗ್ತದೆ. ಇದರ ಜೊತೆಗೆ ಬೆಳೆದ ಬೆಳೆಯನ್ನು ಕೆಡದಂತೆ ಕಾಪಾಡಲು ಉತ್ತಮ ಶೈತ್ಯಾಗಾರಗಳು, ಅಂದ್ರೆ ಕೂಲ್ ಸ್ಟೋರೇಜ್ಗಳು ಬಹಳ ಮುಖ್ಯ.
ಹೌದಾಗಾದ್ರೆ ಇವತ್ತಿನ ಈ ಇಡೀ ಚರ್ಚೆಯನ್ನು ಒಟ್ಟುಗೂಡಿಸೋದಾದ್ರೆ, ನಮ್ಮ ಕೃಷಿ ಅನ್ನೋದು ಸಿಂಧೂ ಕಣಿವೆಯ ನೇಗಿಲಿನಿಂದ ಶುರುವಾಗಿ ಇವತ್ತು ಡ್ರೋನ್ ತಂತ್ರಜ್ಞಾನದವರೆಗೆ ಬಂದು ನಿಂತಿದೆ. ಹಸಿರು ಕ್ರಾಂತಿಯಂತಹ ದೊಡ್ಡ ಯಶಸ್ಸು ಕಂಡಿದ್ರೂ ಹವಾಮಾನ ಬದಲಾವಣೆ, ಸಣ್ಣ ಹಿಡುವಳಿ, ನೀರಿನ ಕೊರತೆಯಂತಹ ಗಂಭೀರ ಸವಾಲುಗಳು ನಮ್ಮ ಮುಂದೆ ಬೆಟ್ಟದಂತೆ ನಿಂತಿವೆ.
ಹೌದು, ಇದರ ಸಾರಾಂಶ ಇಷ್ಟೇ. ಹೊಸ ತಂತ್ರಜ್ಞಾನ, ನಮ್ಮ ಹಳೆಯ ಸುಸ್ಥಿರ ಪದ್ಧತಿಗಳು ಮತ್ತು ಸರ್ಕಾರದ ಸರಿಯಾದ ನೀತಿಗಳು, ಈ ಮೂರನ್ನು ಒಟ್ಟಿಗೆ ಸೇರಿಸಿದಾಗ ಮಾತ್ರ ನಾವು ಈ ಸವಾಲುಗಳನ್ನು ಎದುರಿಸಲು ಸಾಧ್ಯ.
ಇದು ಕೇವಲ ನಮ್ಮ ಆಹಾರ ಭದ್ರತೆಯ ಪ್ರಶ್ನೆಯಲ್ಲ, ಇದು ನಮ್ಮ ಹಳ್ಳಿಗಳ ಆರ್ಥಿಕತೆ ಮತ್ತು ಕೋಟ್ಯಾಂತರ ಜನರ ಬದುಕಿನ ಪ್ರಶ್ನೆ.
ಈ ಎಲ್ಲಾ ಚರ್ಚೆಯ ನಂತರ ಕೊನೆಗೊಂದು ಪ್ರಶ್ನೆ ಮೂಡ್ತದೆ. ಸರ್ಕಾರ, ವಿಜ್ಞಾನಿಗಳು ಎಲ್ಲರೂ ನಮ್ಮ ಸಹಾಯಕ್ಕೆ ಬರ್ತಾರೆ ಸರಿ. ಆದ್ರೆ ರೈತರಾದ ನಾವು ನಮ್ಮನ್ನ ಕೇವಲ ಅನ್ನದಾತ ಅಂತ ಕರೆಸ್ಕೊಳ್ಳೋದ್ರಲ್ಲಿ ತೃಪ್ತಿ ಪಡಬೇಕಾ? ಅಥವಾ ನಮ್ಮ ಬೆಳೆಗೆ ನಾವೇ ಬೆಲೆ ನಿಗದಿ ಮಾಡುವ ಉದ್ಯಮಿಗಳಾಗ್ಬೇಕಾ? ಈ ಬದಲಾವಣೆ ನಮ್ಮಿಂದಲೇ ಶುರುವಾಗ್ಬೇಕೇನೋ? ಯೋಚಿಸಿ.